ಊಟ ಕೊಡಕ್ಕೆ ಒಂದ್ ದಿವಸ ಮನೆಯಲ್ಲಿ ಹೆಣ್ಮಕ್ಳು ಊಟ ಇಲ್ದಿರ ವಾಪಸ್ ಹೋದ್ರೆ ಇಲ್ಲಿಂದ, ಅದು ನಮ್ಗೆ ಗೊತ್ತಿಟ್ಕೊಂಡು ತಪ್ಪಲ್ವ ನಮ್ಮ ಕಡೆಯಿಂದ ಆಗ್ತಾ ಇರೋದು? ನಮ್ಮ ಕೈಲಿ ಶಕ್ತಿ ಇದ್ದಾಗ ಮಾಡಕ್ ಬಿಡಿ.
ಸರ್ಕಾರಿ ಮಹಿಳಾ ಕಾಲೇಜು ವಿದ್ಯಾರ್ಥಿಗಳಿಗೆ ನೀಡುವ ಉಚಿತ ಊಟಕ್ಕೆ ಅಡ್ಡಗಾಲು, ಭಗತ್ ಸಿಂಗ್ ಚಾರಿಟೇಬಲ್ ಟ್ರಸ್ಟ್ ಅಧ್ಯಕ್ಷ ಸಂದೀಪ್ ರೆಡ್ಡಿ ಆಕ್ರೋಶ. ಕಾಲೇಜು ಅಭಿವೃದ್ಧಿ ಸಮಿತಿ ಅಧ್ಯಕ್ಷರು ಅನುಮತಿ ನೀಡಿಲ್ಲ ಎಂದು ಪ್ರಾಂಶುಪಾಲ ಚಂದ್ರಯ್ಯ ಹೇಳಿಕೆ. ಚಿಕ್ಕಬಳ್ಳಾಪುರ ಜಿಲ್ಲೆಯಾದ್ಯಂತ ವಿವಿಧ ಸೇವೆಗಳ ಮೂಲಕ ಸಮಾಜ ಸೇವೆಯಲ್ಲಿ ತೊಡಗಿಸಿಕೊಂಡಿರುವ ಭಗತ್ ಸಿಂಗ್ ಚಾರಿಟೇಬಲ್ ಟ್ರಸ್ಟ್ ಅಧ್ಯಕ್ಷ ಹಾಗೂ ಉದ್ಯಮಿ ಸಂದೀಪ್ ಬಿ ರೆಡ್ಡಿ ಇಂದು ಚಿಕ್ಕಬಳ್ಳಾಪುರ ಸರ್ಕಾರಿ ಮಹಿಳಾ ಕಾಲೇಜು ವಿದ್ಯಾರ್ಥಿಗಳಿಗೆ ಪ್ರತಿದಿನ ಮಧ್ಯಾಹ್ನದ ಬಿಸಿಯೂಟ ನೀಡಲು ಮುಂದಾಗಿದ್ದರು.
ಅಂದ್ರೆ ರೋಡಲ್ಲಿ ನಿಲ್ಸ್ಬಿಡ್ತೀನಿ. ನಿಮ್ ಕತೆಗಳೆಲ್ಲ ಗೊತ್ತು ನಮ್ಗೆ, ನಿಮ್ಗೂ ಗೊತ್ತು ನಮ್ಗೆ ನಿಮ್ ಕತೆಗಳೆಲ್ಲ ಗೊತ್ತು ಅಂತ. ನಾವು ನಮ್ಮ ಜನಗಳ ಜೊತೆ ನಿಂತ್ಕೊಂಡಾಗ್ಬಿಡ್ರಿ ರೀ. ಏನ್ ನಿಮ್ ಕತೆ ಎಲ್ಲ? ಎಷ್ಟಾದ್ರೂ ಅನ್ಯಾಯ ಮಾಡ್ಕೊಂಡು ನೀವು ರಾಜಕೀಯ ಮಾಡ್ಕೊಳ್ರಿ. ನೀವು ಹುಟ್ಟಿರೋದೇ ರಾಜಕೀಯ ಮಾಡಕ್ಕೆ. ಅನಾವಶ್ಯಕವಾಗಿ ನಮ್ಮ ತಂಟೆಗೆ ಬರೋದು ಬೇಡ. ನಾವು ಮನಸ್ಫೂರ್ತಿಯಾಗಿ ಆ ಹೆಣ್ಮಕ್ಳು ನೋಡ್ರಿ, 2-3 ವರ್ಷಕ್ಕೆ ಮದುವೆಗಳಾಗ್ತದೆ.
ಇಂದು ನವರಾತ್ರಿ ಪ್ರಾರಂಭವಾಗಿದ್ದರಿಂದ ಇಂದಿನಿಂದ ಉಚಿತ ಊಟ ನೀಡುವ ಪುಣ್ಯ ಕಾರ್ಯ ಮಾಡೋಣ ಎಂದು ಊಟ ತಯಾರಿಸಿ ಕಾಲೇಜಿಗೆ ತಂದಿದ್ದ ವಾಹನಗಳನ್ನು ಕಾಲೇಜು ಒಳಗಡೆ ಬಿಡದೆ ತಡೆದ ಕಾಲೇಜು ಆಡಳಿತ ಮಂಡಳಿಯ ವಿರುದ್ಧ ಸಂದೀಪ್ ಬಿ ರೆಡ್ಡಿ ಆಕ್ರೋಶ ವ್ಯಕ್ತಪಡಿಸಿದರು.
ಏನ್ ನಿಮ್ ಕತೆ ಎಲ್ಲ? ಎಷ್ಟಾದ್ರೂ ಅನ್ಯಾಯ ಮಾಡ್ಕೊಂಡು ನೀವು ರಾಜಕೀಯ ಮಾಡ್ಕೊಳ್ರಿ. ನೀವು ಹುಟ್ಟಿರೋದೇ ರಾಜಕೀಯ ಮಾಡಕ್ಕೆ. ಅನಾವಶ್ಯಕವಾಗಿ ನಮ್ಮ ತಂಟೆಗೆ ಬರೋದು ಬೇಡ. ನಾವು ಮನಸ್ಫೂರ್ತಿಯಾಗಿ ಆ ಹೆಣ್ಮಕ್ಳು ನೋಡ್ರಿ, 2-3 ವರ್ಷಕ್ಕೆ ಮದುವೆಗಳಾಗ್ತದೆ, ಪ್ರೆಗ್ನೆಂಟ್ ಆಗ್ತಾರೆ. ಅವ್ರ ಊಟ ಮಕ್ಳು ಹೆಂಗಿರ್ತಾರ್ರಿ? ದಿನ ಎಲ್ಲ ಊಟ ಮಾಡಿಲ್ಲ ಅಂದ್ರೆ ಹೊಟ್ಟೆಗೆ ಏನ್ ತಿಂತೀರಾ ನೀವೆಲ್ಲ? ಏನ್ ಅನ್ಕೊಂಡ್ಬಿಟ್ಟಿದ್ದೀರಾ? ಇನ್ನು ಇಲ್ಲೆಲ್ಲ ಗೂಟ ಹೊಡ್ಕೊಂಡು ಇರಕ್ಕೆ ಅಂತ ಬಂದಿದ್ದೀರಾ ನೀವು? ವಯಸ್ಸಾಯ್ತು ಎಲ್ಲರಿಗೂ, 3 ದಿವಸಕ್ಕೆ ಆಯುಸ್ ಮುಗ್ದೋಗ್ತದೆ, ಹೊರ್ಟೋಗ್ತೀವಿ ಇಲ್ಲಿಂದ. ದೇವ್ರೇನೋ ನಿಮ್ಗೆಲ್ಲ ಅವಕಾಶ ಕೊಟ್ಟವನೇ, ಒಂದು ಒಳ್ಳೆ ಅಧಿಕಾರದಲ್ಲಿ ಕೂತಿದ್ದೀರಾ. ನಮ್ಮ ಅಂಬೇಡ್ಕರ್ ಅವರ ಸಂವಿಧಾನದಲ್ಲಿ ಯಾವ್ದು ಅದೃಷ್ಟ ಮಾಡಿದ್ರೋ ನೀವೆಲ್ಲ ಬಂದು ಕೂತ್ಕೊಂಡು ಒಳ್ಳೆ ಜನರು ಮಾಡ್ರಪ್ಪ. ನೀವು ಆಸ್ತಿ ಮಾಡ್ಕೊಳ್ಳಿ, ರಾಜಕೀಯ ಮಾಡ್ಕೊಳ್ಳಿ, ನಿಮ್ಮ ಆಸ್ತಿಗಳನ್ನ ಕಾಪಾಡ್ಕೊಳ್ಳಿ, ದೊಡ್ಡ ದೊಡ್ಡ ಹೀರೋಗಳಾಗಿ ಮೆರೀರಿ. ಯಾರು ತಲೆ ಕೆಡಿಸ್ಕೊಂತಾರೆ ಅದ್ರ ಬಗ್ಗೆ ಎಲ್ಲ? ನಮ್ ಸಹಾಯ ಏನೋ ಒಂದು ನಾವು ನಮ್ಮ ಹೆಣ್ಮಕ್ಳ ಜೊತೆ ನಿಂತ್ಕೊಂತಾ ಇದೀವಿ ರೀ. ನಾವು ಬಡತನದಿಂದ ಬಂದಿದೀವಿ, ಬಡತನದ ಏನಂತ ಗೊತ್ತು.
ಪ್ರಾಂಶುಪಾಲರ ಮೇಲೆ ಒತ್ತಡ ಹಾಕಿದ್ದ ಕಾಣದ ಕೈಗಳ ವಿರುದ್ಧವೂ ಬೇಸರ ವ್ಯಕ್ತಪಡಿಸಿದ ಘಟನೆ ನಡೆದಿದೆ. ಚಿಕ್ಕಬಳ್ಳಾಪುರ ನಗರದ ಹೊರವಲಯದಲ್ಲಿರುವ ಸರ್ಕಾರಿ ಮಹಿಳಾ ಕಾಲೇಜಿನ ವಿದ್ಯಾರ್ಥಿನಿಯರಿಗೆ ಮಧ್ಯಾಹ್ನದ ಉಚಿತ ಊಟ ನೀಡಲು ಮುಂದಾಗಿದ್ದ ಭಗತ್ ಸಿಂಗ್ ಚಾರಿಟೇಬಲ್ ಟ್ರಸ್ಟ್ ಅಧ್ಯಕ್ಷ ಸಂದೀಪ್ ರೆಡ್ಡಿಗೆ ಕಾಲೇಜು ಪ್ರಾಂಶುಪಾಲರು ಅನುಮತಿ ನೀಡದೆ ನಿರಾಸೆ ಉಂಟು ಮಾಡಿದರು.
ಊಟ ಹೊತ್ತುಕೊಂಡು ಬರುತ್ತಿದ್ದ ವಾಹನಗಳನ್ನು ಒಳಗೆ ಬಿಡದೆ ಗೇಟ್ ಬಂದ್ ಮಾಡಿದರು. ಸಂದೀಪ್ ಬಿ ರೆಡ್ಡಿ ಹಾಗೂ ಅವರ ಬೆಂಬಲಿಗರ ವಾಹನಗಳನ್ನು ಬಿಡದೆ ಬೀಗ ಜಡಿದಿದ್ದರು. ಊಟ ನೀಡಲು ಬಂದಿದ್ದ ಭಗತ್ ಸಿಂಗ್ ಚಾರಿಟೇಬಲ್ ಟ್ರಸ್ಟ್ ಉಚಿತ ಊಟ ಹಂಚಿಕೆ ತಡೆ ಮಾಡಿದ್ದು ಯಾಕೆಂದು ಪ್ರಾಂಶುಪಾಲ ಚಂದ್ರಯ್ಯನವರನ್ನ ಪ್ರಶ್ನಿಸಿದರೆ, ಊಟ ನೀಡಲು ಅಭ್ಯಂತರವಿಲ್ಲ, ಆದರೆ ಕಾಲೇಜು ಅಭಿವೃದ್ಧಿ ಸಮಿತಿಯ ಅಧ್ಯಕ್ಷರು ಹಾಗೂ ಕಮಿಷನರ್ ಅನುಮತಿ ಪಡೆಯದೆ ಕಾಲೇಜು ಆವರಣದಲ್ಲಿ ಅನುಮತಿ ಕೊಡಲು ಸಾಧ್ಯವಿಲ್ಲ. ಕಳೆದ ಒಂದು ಸಮಾರಂಭಕ್ಕೆ ಬಂದಿದ್ದ ಸಂದೀಪ್ ರೆಡ್ಡಿಗೆ ವಿದ್ಯಾರ್ಥಿಗಳು ಊಟ ನೀಡುವಂತೆ ಕೇಳಿದ್ದು ನಿಜ. ಆದರೆ ನಾವು ಕೆಲವು ಕಾರ್ಯನಿಮಿತ್ತ ಕಾಲೇಜು ಅಭಿವೃದ್ಧಿ ಸಮಿತಿ ಅಧ್ಯಕ್ಷರನ್ನಾಗಲಿ ಕಮಿಷನರ್ನಾಗಲಿ ಇನ್ನೂ ಕೇಳಿರಲಿಲ್ಲ. ಅವರು ಅನುಮತಿ ನೀಡದೆ ನಾನು ಒಪ್ಪಿಗೆ ಕೊಡಲು ಆಗುವುದಿಲ್ಲ ಎಂದರು.
ಸುಮಾರು ಒಂದು 15 ದಿವಸದಿಂದ ಬಂದಾಗ ಯಾವುದೋ ಬೇರೆ ಪ್ರೋಗ್ರಾಮ್, ಒಂದು 20 ದಿವಸದಿಂದ ಅನ್ಸುತ್ತೆ, ಅದು ಪ್ರೋಗ್ರಾಮ್ಗೆ ಅಂತ ನನಗೆ ಗೆಸ್ಟಾಗಿ ಕರೆಸಿದ್ರು. ಗೆಸ್ಟಾಗಿ ಮುಗಿಸ್ಕೊಂಡು ಹೊರಡೋ ಟೈಮ್ಗೆ ಅವರೇ ರಿಕ್ವೆಸ್ಟ್ ಮಾಡಿದ್ರು. ನಾನು ಈಗಾಗಲೇ ಬೇರೆ ಬೇರೆ ಸರ್ಕಾರಿ ಶಾಲೆಗಳನ್ನು ದತ್ತಕ್ಕೆ ತಗೊಂಡು ಕೆಲಸ ಮಾಡ್ತಿರೋದೆಲ್ಲ ಅವ್ರಿಗೆ ಗೊತ್ತಿರೋದ್ರಿಂದ, ದಯವಿಟ್ಟು ಹೆಣ್ಮಕ್ಳಿಗೆ ಏನಾದರೂ ಸಹಾಯ ಆಗೋ ಥರ ಮಧ್ಯಾಹ್ನದ ಹೊತ್ತು ಊಟ ಕೊಡುವಂಥ ವ್ಯವಸ್ಥೆ ಮಾಡಿ. ಬೆಳಗ್ಗೆ 5 ಗಂಟೆಗೆ ಬಾಗೇಪಲ್ಲಿ ನಿಂತಲೂ ದೂರದಿಂದ, ಶಿಡ್ಲಘಟ್ಟದಿಂದಲೂ ದೂರದಿಂದ, ತುಂಬ ಹಳ್ಳಿ ಭಾಗದಿಂದ ಬರುವಂಥ ಬಡ ಹೆಣ್ಣು ಮಕ್ಕಳು ಊಟ ಇಲ್ದಿರ ಬರ್ತಾರೆ. 9 ಗಂಟೆಗೆ ಇಲ್ಲಿ ರೀಚ್ ಆಗ್ತಾರೆ. ಮತ್ತು 3-4 ಗಂಟೆಗೆ ಕ್ಲಾಸಸ್ ಮುಗಿಸ್ಕೊಂಡು ಮನೆಗೆ ಹೋಗೋಷ್ಟೊತ್ತಿಗೆ 8 ಗಂಟೆ ಆಗುತ್ತೆ. ಎಷ್ಟೋ ಜನ ಹೆಣ್ಮಕ್ಳು ಒಂದೊತ್ತು ಕೂಡ ಊಟ ಮಾಡಿರಲ್ಲ, ಅಪೌಷ್ಟಿಕತೆಯಿಂದ ತುಂಬ ನರಳ್ತಿದ್ದಾರೆ.
ಕ್ಯಾಮ್ರಾ ನೋಡಿ ಸರ್.
ಎಷ್ಟೋ ಜನ ಹೆಣ್ಮಕ್ಳು ಪ್ರತಿ ದಿವಸ ಕಾಲೇಜಲ್ಲಿ 5ರಿಂದ 10 ಹೆಣ್ಮಕ್ಳು ಜ್ಞಾನ ತಪ್ಪಿ ಬಿದ್ದೋಗ್ತಿದ್ದಾರೆ ಸುಸ್ತಾಗಿ. ವಿಷಯ ಎಲ್ಲ ಗಮನಕ್ಕೆ ತಂದಾಗ ನನಗೆ ನಿಜಕ್ಕೂ ತುಂಬ ದುಃಖಕರ ಸಂಗತಿ ಅಂತ ಅನಿಸ್ತು.
ಕ್ಯಾಮ್ರಾ ನೋಡಿ ಸರ್.
ಯಾಕೆಂತಂದರೆ ಈಗ ಕೂಗಳತೆಯ ದೂರದಲ್ಲಿ, ಎಲ್ಲಿ ನಮ್ಮ ಬೆಂಗಳೂರು ಇಂಟರ್ನ್ಯಾಷನಲ್ ಏರ್ಪೋರ್ಟ್ ಏನಿದೆ ನಮ್ಮದು, ಕೂಗಳತೆಯ ದೂರದಲ್ಲಿರುವಂತಹ ಚಿಕ್ಕಬಳ್ಳಾಪುರ ಜಿಲ್ಲಾ ಕೇಂದ್ರದಲ್ಲಿ ನಮ್ಮ ಹೆಣ್ಣು ಮಕ್ಕಳು 600 ಜನದಲ್ಲಿ ಅಟ್ಲೀಸ್ಟ್ ಒಂದು 300 ಜನ ಹೆಣ್ಮಕ್ಳು ಹಶುಕೊಂಡು ಪಾಠ ಕೇಳೋಕ್ಕಾಗ್ದಿರ ಒದ್ದಾಡಿಕೊಂಡು ಇಂತಹ ಪರಿಸ್ಥಿತಿಯಲ್ಲಿ ನಮ್ಮ ಹೆಣ್ಮಕ್ಳು ಇದ್ದಾರೆ ಅಂತಂದಾಗ ನಾನು ಹಿಂದೆ ಮುಂದೆ ನೋಡ್ದಿರ ನಾನು ಈ ಕಾರ್ಯಕ್ರಮ ಮಾಡ್ತೀನಿ ಅಂತ ಒಪ್ಕೊಂಡೆ. ಒಪ್ಕೊಂಡಿದ್ದಾಗಿದ್ದಾದಮೇಲೆ ಇಲ್ಲಿ ಬಂದು ಕಿಚನ್ ಸೆಟಪ್ ಮಾಡೋದಕ್ಕೆ ಇನ್ನೊಂದಕ್ಕೆ ಎಲ್ಲರನ್ನೂ ಕರ್ಕೊಂಬಂದು ಪ್ರತಿಯೊಂದಕ್ಕೂ ವ್ಯವಸ್ಥೆಗಳನ್ನು ಮಾಡಿದ್ವಿ. ಆ ಸಮಯದಲ್ಲೂ ಸಹ ಶಾಲೆಯ ಕಾಲೇಜಿನ ಸಿಬ್ಬಂದಿ ಇರ್ಬೋದು, ಪ್ರಾಂಶುಪಾಲರಿರ್ಬೋದು, ಸುತ್ತಮುತ್ತಿನ ಜನ ಇರ್ಬೋದು, ನಮ್ಮ ಜೊತೆ ಬಂದು ನಿಂತ್ಕೊಂಡು ಅದಕ್ಕೆ ಸಹಾಯ ಮಾಡಿ ಸಲಹೆ ಸೂಚನೆಗಳನ್ನು ಕೊಟ್ಟರು. ಸರಿ ಅಂತೇಳಿ ಒಂದು ದಿವಸ ಕೆಲಸ ಪ್ರಾರಂಭ ಮಾಡೋಕ್ಕೆ ಅಂತ ಬಂದಾಗ ಇದ್ದಕ್ಕಿದ್ದಂತೆ ಆವತ್ತು ಇವರ ನಡತೆ ಚೇಂಜ್ ಆಗಿತ್ತು. ಇನ್ನೇನೋ ಪರ್ಮಿಷನ್ ಬೇಕು, ನಮಗೇನೋ ಇದು ಬೇಕು ಅಂತೇಳಿ ಅದನ್ನು ಮುಂದಕ್ಕೆ ತಳ್ಳುವಂಥ ಕೆಲಸ ಮಾಡಿದ್ರು. ನಾನು ಇರ್ಬೋದು ಸಹಜವಾಗಿ ಅಂತ ಅಂದ್ಬಿಟ್ಟು ನಾವು ವೆಯ್ಟ್ ಮಾಡೋಣ ಅಂತ ನೋಡಿದ್ವಿ. ಬಟ್ ಯಾವುದೇ ಕಾರಣಕ್ಕೂ ಇದು ಆಗ ಅಂತ ಕೆಲಸ ಅಂತ ಅನಿಸ್ತಿಲ್ಲ.
ಅದನ್ನು ನಿರಾಕರಿಸಿದ ಸಂದೀಪ್ ಬಿ ರೆಡ್ಡಿ, ಇದೊಂದು ಪುಣ್ಯದ ಕೆಲಸ, ಹಸಿದ ವಿದ್ಯಾರ್ಥಿನಿಯರು ಊಟ ಕೊಟ್ಟು ಓದಿಗೆ ಪ್ರೋತ್ಸಾಹ ನೀಡಬೇಕು ಕೆಲಸ ಇದಾಗಿತ್ತು. ನಾನಾಗೇ ಊಟ ಕೊಡಬೇಕೆಂದು ಬಂದಿಲ್ಲ. ಈ ಕಾಲೇಜಿನ ವಿದ್ಯಾರ್ಥಿಗಳು ಸಿಬ್ಬಂದಿ ಊಟ ನೀಡುವಂತೆ ಮನವಿ ಮಾಡಿದ್ದರಿಂದ ಊಟ ನೀಡಲು ಮುಂದಾಗಿದ್ದೆ.
ಅದಕ್ಕೆ ಕಾಲೇಜು ಆವರಣದಲ್ಲಿ ಕಿಚನ್ ನಿರ್ಮಾಣಕ್ಕೂ ತಯಾರಿ ನಡೆದಿತ್ತು. ಆದರೆ ಯಾಕೋ ಏನೋ, ಯಾರೋ ಒತ್ತಡ ಹಾಕಿದರೋ ಗೊತ್ತಿಲ್ಲ, ಕೊನೆ ಕ್ಷಣದಲ್ಲಿ ಪ್ರಾಂಶುಪಾಲರ ಉತ್ಸಾಹ ಕಡಿಮೆಯಾಗಿತ್ತು.
ಸಂದೀಪ್ ಸರ್ ಅವ್ರನ್ನ ರಿಕ್ವೆಸ್ಟ್ ಮಾಡಿದ್ದು ಹೌದು. ದೂರದ ಪ್ರದೇಶಗಳಿಂದ ಬರ್ತೀವಿ, ಮಧ್ಯಾಹ್ನ ಊಟಕ್ಕೆ ತೊಂದರೆ ಆಗುತ್ತೆ ಅನ್ನೋ ಒಂದು ಹಿನ್ನೆಲೆಯಲ್ಲಿ ಮಕ್ಕಳು ರಿಕ್ವೆಸ್ಟ್ ಮಾಡಿದ್ದು ಹೌದು. ಆ ನಿಟ್ಟಿನಲ್ಲಿ ನಾನು ಕೂಡ ಡಿಪಾರ್ಟ್ಮೆಂಟ್ ಪರ್ಮಿಷನ್ನು, ಉಳಿದಂತೆ ವಿಚಾರಗಳೇನಿದೆ, ಪ್ರೊಸೀಜರ್ ಏನಿದೆ, ಅದ್ರ ಪ್ರಕಾರ ಮಾಡೋ ಉದ್ದೇಶ ಇತ್ತು. ನಾನು ಅವ್ರಿಗೂ ಕೂಡ ಹೇಳಿದ್ದೆ, ನಮ್ಮ ಕಮಿಷನರು ಪರ್ಮಿಷನ್ ತಗೊಂಡು ಆನಂತರದಲ್ಲಿ ಒಂದು ಕಾರ್ಯಕ್ರಮ ಮಾಡಿ ಉದ್ಘಾಟನೆ ಮಾಡಿ ಮಾಡೋದು ಅಂತ ಒಂದು ಉದ್ದೇಶ ಇತ್ತು. ಈಗ ಪರ್ಮಿಷನ್ಗೆ ನಾವಿನ್ನೂ ತಗೊಳೋಕ್ಕೆ ಮುಂಚೆ ಇದು ಇವತ್ತೇ ಮಾಡಬೇಕನ್ನೋ ಒಂದು ಉದ್ದೇಶ ನನಗೆ ಬೆಳಗ್ಗೆ ಅಷ್ಟೇ ಗೊತ್ತಾಯಿತು. ನನಗೆ ಮಾಹಿತಿ ಇರಲಿಲ್ಲ. ಇವತ್ತು ಕಾರ್ಯಕ್ರಮ ಫಿಕ್ಸ್ ಮಾಡ್ಕೊಂಡಿದ್ದಾರೆ ಅನ್ನೋ ಮಾಹಿತಿ ಇರಲಿಲ್ಲ. ಮೀಡಿಯಾದ ಮೂಲಕ ಅಷ್ಟೇ ನನಗೆ ಬೆಳಗ್ಗೆ 8 ಗಂಟೆಗೆ ಗೊತ್ತಾಯಿತು. ತಕ್ಷಣ ನಾನು ಸಂದೀಪ್ ಸರ್ ಅವ್ರಿಗೆ ಫೋನ್ ಮಾಡಿದೆ. ಇಲ್ಲ ಸರ್, ಇದು ಪರ್ಮಿಷನ್ ಕೊಡದೇನೆ ನಾವು ಕಾರ್ಯಕ್ರಮ ಪ್ರಾರಂಭ ಮಾಡೋದು ಚೆನ್ನಾಗಿ ಕಾಣೋದಿಲ್ಲ. ಜೊತೆಗೆ ಕಾನೂನಾತ್ಮಕವಾಗಿ ನಾನೇನು ಕ್ಯಾಂಪಸ್ ಒಳಗಡೆ ನಾನು ಕಾನೂನು ಪಾಲನೆ ಮಾಡಬೇಕಾಗುತ್ತೆ, ಅದಕ್ಕೆ ಧಕ್ಕೆ ಆಗುತ್ತೆ. ಪರ್ಮಿಷನ್ ಬಂದ ಮೇಲೆ ಮಾಡೋಣ, ಇದನ್ನು ಸ್ವಲ್ಪ ದಿನ ಮುಂದೂಡಿ ಅನ್ನೋ ಮಾತನ್ನು ಹೇಳಿದೆ. ಅವರು ಇಲ್ಲ, ಇವತ್ತೇ ಮಾಡಬೇಕನ್ನೋ ಒಂದು ಇದನ್ನು.
ಅಲ್ಲ ಸರ್, ಪರ್ಮಿಷನ್ ಅವರು ಪರ್ಮಿಷನ್ ಬರೋಕೆ ಎಷ್ಟು ದಿನ ಬೇಕಾಗಿತ್ತು?
ಅಲ್ಲ ಸರ್, ಈಗ ನಾವು ಬೇರೆ ಬೇರೆ ಕೆಲಸಗಳ ಒತ್ತಡದಲ್ಲಿ ನಾವು ಪರ್ಮಿಷನ್ ಕೇಳೋಕ್ಕೆ ಸಾಧ್ಯ ಆಗಿರಲಿಲ್ಲ. ಕಳೆದ ಒಂದು ವಾರದಿಂದ ನಾನು ಹೇಳ್ತಿದ್ದೆ ಅವ್ರಿಗೆ, ಅವ್ರ ಜೊತೆ ನಾನು ಕಾಂಟ್ಯಾಕ್ಟಲ್ಲಿ ಇದ್ದೆ, ಹೇಳ್ತಾ ಇದ್ದೆ, ನಾನು ವಿತೌಟ್ ಕಮಿಷನರ್ ಪರ್ಮಿಷನ್ ನಾನು ಈ ಕಾರ್ಯಕ್ರಮನ ಕಾಲೇಜ್ ಒಳಗಡೆ ಮಾಡೋಕ್ಕಾಗೋದಿಲ್ಲ ಅನ್ನೋ ಮಾತನ್ನು ಪದೇ ಪದೇ ಹೇಳಿದ್ದೀನಿ ಕೂಡ. ಬೆಳಿಗ್ಗೆ ಕೂಡ ಅದನ್ನೇ ಹೇಳಿ ನಾನು ರಿಕ್ವೆಸ್ಟ್ ಮಾಡಿದೆ, ಸ್ವಲ್ಪ ಕಾಲ ಮುಂದೂಡಿ, ಕಮಿಷನರ್ ಗಮನಕ್ಕೆ ತಂದು ಅವ್ರು ಪರ್ಮಿಷನ್ ಕೊಟ್ಟರಷ್ಟೇ ನಾವು ಮಾಡೋಣ ಈ ಕಾರ್ಯಕ್ರಮವನ್ನು ಅನ್ನೋ ಮಾತನ್ನು ಕೂಡ ಹೇಳಿದೆ.
ಕೊನೆಗೆ ಊಟ ಬೇರೆ ಕಡೆಯಿಂದ ತಯಾರಿಸಿ ತಂದು ಹಂಚುವುದೆಂದು ತೀರ್ಮಾನಿಸಿ ಇಂದು ನವರಾತ್ರಿ ಪ್ರಾರಂಭ ಒಳ್ಳೆಯ ದಿನ ಎಂದು ಊಟ ಕೊಡಲು ಬಂದರೆ ಕಾಲೇಜ್ ಗೇಟ್ ಬಂದ್ ಮಾಡಿ ವಿದ್ಯಾರ್ಥಿಗಳನ್ನು ಸಮಯಕ್ಕೆ ಮೊದಲೇ ತರಗತಿ ನಿಲ್ಲಿಸಿ ಮನೆಗೆ ಕಳುಹಿಸಿದ್ದಾರೆ. ಇದು ರಾಜಕೀಯದ ದುರುದ್ದೇಶವಾಗಿದೆ. ಹಸಿದ ಮಕ್ಕಳಿಗೆ ಊಟ ಕೊಡೋಕೆ ಬಂದರೆ ಅದರಲ್ಲೂ ತಮ್ಮ ಬೇಳೆ ಬೇಯಿಸಿಕೊಳ್ಳುವ ಇವರ ಸಂಕುಚಿತ ಬುದ್ಧಿ ಮಕ್ಕಳ ಹಸಿವಿನ ಪಾಪ ಅವರನ್ನ ಬಿಡೋದಿಲ್ಲ ಎಂದು ಆಕ್ರೋಶ ಹೊರಹಾಕಿದರು.
ಸ್ವಲ್ಪ ಅರ್ಥ ಮಾಡ್ಕೊಳ್ಳಿ, ಯಾರು ಇಲ್ಲಿ ಆಕಾಶದಿಂದ ಉದುರ್ ಬಂದಿಲ್ಲ. ನಿಮ್ ನಿಮ್ ಲಿಮಿಟ್ಸ್ನ ತಿಳ್ಕೊಂಡು ನೀವು ಜೀವನ ಮಾಡ್ಕೊಂಡು ನೀವು ಏನ್ ಬೇಕಾದ್ರೂ ಮಾಡ್ಕೊಂಡು ಹಾಳಾಗಿ ಹೋಗ್ರಿ, ರಾಜರಾಗ್ ಮೆರೀರಿ, ಈ ದೇಶದ ಪ್ರಧಾನಿ ಆಗ್ರಿ. ನಾವೇನು ತಲೆ ಕೆಡಿಸ್ಕೊಳಕ್ ಹೋಗಲ್ಲ. ನಮ್ಮ ಪಾಡು ನಮ್ಮ ಜೀವನ ಮಾಡಕ್ ಬಿಡಿ. ಎಲ್ಲಾದ್ರಲ್ಲೂ ಕೈಯಲ್ಲಾಡ್ಸಕ್ ಬರೋದು ಬೇಡ. ಈ ಪ್ರಕೃತಿ ನೋಡ್ತಾ ಇದೆ, ಎಲ್ಲರಿಗೂ ಏನೇನು ಕೊಡಬೇಕು. ಕರ್ಮ ಅಷ್ಟು ಈಸಿ ಅಲ್ಲ. ಮುಚ್ಕೊಂಡು ನಿಮ್ ನಿಮ್ ಕೆಲಸ ಮಾಡ್ಕೊಂಡು ಇದ್ರೆ ಸರಿ. ಅನಾವಶ್ಯಕವಾಗಿ ನಮ್ಮ ತಂಟೆಗೆ ಬರೋದು ಬೇಡ. ಕೆಟ್ಟ ಕೆಲಸ ಮಾಡಕ್ ಹೊರಟಿಲ್ಲ ನಾವು. ನಿಮ್ಗೆ ಏನು ಅಷ್ಟೊಂದು ಇದ್ದಿದ್ರೆ ನನ್ನ ತಂಟೆಗೆ ಬನ್ನಿ. ನನ್ನ ಲೇಔಟ್ಗಳು, ನನ್ನ ಇದು ಎಲ್ಲೆಲ್ಲಿ ನೀವು ಕೈ ಇಡ್ತೀರೋ ನಮ್ಗೆ ಗೊತ್ತು. ಅದೆಲ್ಲ ನೀವು ಮಾಡ್ಕೊಳ್ಳಿ, ನಿಮ್ಮ ಹಣೆ ಬರ ಫೇಸ್ ಮಾಡ್ತೀವಿ. ಇದಕ್ಕೆ ಯಾಕ್ರಿ ಬರ್ತೀರಿ? ಅಲ್ಲಿ ನೀವು ಬನ್ರಿ. ನೀವು ಎಲ್ಲೆಲ್ಲಿ ಏನೇನು ಮಾಡಿದಿರೋ ನನಗೂ ಕೆದ್ಕಕ್ಕೆ ಗೊತ್ತು. ಕೆದಕ್ಕೆ ಇಟ್ಬಿಟ್ಟಿದ್ದೀನಿ ಆಲ್ರೆಡಿ, ಕೆದಕ್ಕೆ ಇಟ್ಟಿದ್ದೀನಿ. ಒಬ್ಬೊಬ್ಬನ ರೋಡಲ್ಲಿ ನಿಲ್ಲಿಸ್ತೀನಿ.
ನನ್ಗೆ ಗೊತ್ತು ಯಾರ ಜೊತೆ ಯುದ್ಧ ಮಾಡ್ತಾ ಇದೀನಿ ಅಂತ. ನನ್ನ ಸೇಫ್ ಮಾಡ್ಕೊಳಕ್ ನನ್ಗೆ ಏನ್ ಮಾಡ್ಬೇಕು ನಂಗೆ ಗೊತ್ತಿದೆ. ಜಾಸ್ತಿ ಆಟ ಆಡೋದು ಬೇಡ. ಅಷ್ಟಕ್ಕೂ ಧೈರ್ಯ ಇದ್ರೆ ಸ್ಟಾರ್ಟ್ ಮಾಡ್ರಿ. ಪಾಲಿಟಿಕ್ಸ್ ಅಂತ ಮಾಡ್ಬೇಕಂತಂದ್ರೆ ಮಾಡ್ರಿ. ಇಲ್ಲ ಬೇಕಂದ್ರೆ ಹೇಳ್ಬಿಡ್ರಿ, ನಮ್ಗೆ ಭಯ ಆಗ್ತಿದೆ ಅಂತಂದ್ರೆ ಬರ್ಕೊಟ್ಬಿಡ್ತೀನಿ. ನಾನು ರಾಜಕೀಯದಲ್ಲಿ ಯಾವುದೇ ಕಾರಣಕ್ಕೂ ಎಲೆಕ್ಷನ್ ನಿಲ್ಲಲ್ಲ. ನರೇಂದ್ರ ಮೋದಿ ಅವ್ರಿಗೋಸ್ಕರ ನಾನು ಈ ರಾಜಕೀಯಕ್ಕೆ ಅಂತ ಬಂದಿದ್ದು. ಆ ಮನುಷ್ಯ ನಂಗೆ ಸ್ಫೂರ್ತಿ. ನರೇಂದ್ರ ಮೋದಿ ಅವ್ರಿಗೋಸ್ಕರ ರಾಜಕೀಯಕ್ಕೆ ಬಂದೆ, ಏನಾದ್ರು ಒಳ್ಳೆ ಕೆಲಸ ಮಾಡ್ಬೇಕು ಅಂತ ಅನ್ಕೊಂಡೆ. ಅವ್ರ ಮಾರ್ಗದರ್ಶನದಲ್ಲಿ ಅವ್ರನ್ನ ಸ್ಫೂರ್ತಿಯಾಗಿ ತಗೊಂಡು ಕೆಲಸ ಮಾಡ್ತಾ ಇದೀನಿ. ಇನ್ನೂ ಏನಾದ್ರು ಆಟ ಆಡ್ಬೇಕು ಅಂತಿದ್ರೆ ಬನ್ನಿ ನೋಡೋಣ, ಅದೇನಾಗುತ್ತೆ ನೋಡೇ ಬೇಡ. 45 ಸ್ವಾಮಿ ನನಗೆ, ಇನ್ನೊಂದು 15 20 ವರ್ಷ 25 ವರ್ಷ ನಾನು ಹೆಲ್ದಿಯಾಗಿ ಬದುಕಿದ್ರೆ ಹೆಚ್ಚು ನನಗೆ ತೃಪ್ತಿ ಇದೆ ನಾನು ಇವತ್ತೇನಾಗಿದ್ದೀನಿ ಅಂತ. ಎಲ್ಲೋ ಹೋಗಿ ಕೂತ್ಕೊಳ್ಳೋ ಅವಶ್ಯಕತೆ ನನಗಿಲ್ಲ. ನಾವು ಹೆಣ್ಮಕ್ಳಿಗೆ ಊಟ ಕೊಡೋಕೆ ಹೊರಟಿದ್ದೀವಿ, ಊಟ ಕೊಡ್ತೀವಿ. ಯಾರಿಗೆ ಬೇಕೋ ಅವ್ರು ಬಂದು ಊಟ ಮಾಡ್ತಾರೆ. ನಿಮ್ಮ ಕೈಯಲ್ಲಿ ಯಾರ್ಯಾರ ಕೈಯಲ್ಲಿ ತಡೆಯೋಕ್ಕಾಗುತ್ತೋ ತಡೀರಿ. ದೇವ್ರು ನಿಮ್ಗೆಲ್ಲರಿಗೂ ಒಳ್ಳೇದು ಮಾಡಲಿ. ಅರ್ಥ ಆಯ್ತಲ್ಲ? Thank you so much. ನಿಮಗೂ ಸೇರಿ ಹೇಳಿರೋದು ಪ್ರಿನ್ಸಿಪಲ್ ಸಾಹೇಬ್ರೆ, ನಾವು ಊಟ ಕೊಡ್ತಾ ಇದ್ದೀವಿ, ಮಕ್ಳಿಗೆ ಯಾರು ಕೊಡೋಕ್ಕಾಗುತ್ತೋ ಕಳಿಸಿ,
ಮೇನ್ ಗೇಟ್ ಏನು ಸರ್ ಬಾಗ್ಲಾಕ್ಬೇಕಾ?
ಇಲ್ಲ, ಅದು ವೆಹಿಕಲ್ಸ್.
ಯಾರು ಏನು ಮಾತಾಡಬೇಡ್ರಿ.
ದುರುದ್ದೇಶ ಇಟ್ಟುಕೊಂಡು ಕಾಣದ ಕೈಗಳು ರಾಜಕೀಯ ಮಾಡಿದರೆ ಮುಂದಿನ ದಿನಗಳಲ್ಲಿ ಅದರ ಪರಿಣಾಮವನ್ನು ಅವರೇ ಅನುಭವಿಸುತ್ತಾರೆಂದು ನೊಂದು ನುಡಿದರು.
ನನ್ಗೇನು ಗೊತ್ತಿಲ್ಲ ಬ್ರದರ್, ಏನೂ ಗೊತ್ತಿಲ್ಲ. ಅಡ್ಡಿಪಡಿಸ್ತಾ ಇರೋರು ಅವ್ರ ಆತ್ಮಸಾಕ್ಷಿ ಗೊತ್ತು. ನನ್ನ ಕಾಲೇಜ್ ಏನು, ಈ ಕಾಲೇಜಿಗೆ ಬಂದಿದ್ದೆ ನಾನು ಫಸ್ಟ್ ಟೈಮ್. ಅವತ್ತೊಂದು ದಿವಸ ಏನೋ ಫಂಕ್ಷನ್ಗೆ ಅಂತ ಕರೆದ್ರು, ನನ್ನ ಪಾಡು ನಾನು ಹೊರಟಿದ್ದೆ. ದಯವಿಟ್ಟು ಇರಿ ಸರ್ ಒಂಚೂರು ಇದು. ಆಮೇಲೆ ಪ್ರಿನ್ಸಿಪಲ್ ಸರ್ ಎಲ್ಲರೂ ಸಂತೋಷವಾಗಿ ಒಪ್ಕೊಂಡ್ರು, ಊಟ ಕೊಡಿ ಅಂತಂದ್ರು. ನನಗೆ ಬೇಜಾರಾಯಿತು, ಏನಪ್ಪ ಇಂಥ ಪರಿಸ್ಥಿತಿಯಲ್ಲಿ ಇದೀವ, ಹೆಣ್ಮಕ್ಳು ಊಟ ಇಲ್ದಿರ ಹೋಗ್ತಾರ, ಸಾಯಂಕಾಲದವರೆಗೂ ಹಸಿಕೊಂಡಿರ್ತಾರ, ಹೊಟ್ಟೆ ಉರ್ದೋಯ್ತು. ಆಯ್ತು ಅಂತೇಳಿ ಇಮಿಡಿಯೇಟ್ ಆಗಿ ಬಂದ್ವಿ. ಪ್ರಿನ್ಸಿಪಲ್ ಸಾಹೇಬ್ರು, ಲೆಕ್ಚರರ್ಸು ಎಲ್ಲ ಬಂದ್ರು. ಎಲ್ಲಿ ಕಿಚನ್ ಮಾಡಬೇಕು, ಏನ್ ಮಾಡಬೇಕು, ವ್ಯವಸ್ಥೆಗಳು ಮಾಡಿದ್ವಿ. ಕೊನೆಗೆ ನೋಡಿದ್ರೆ ಇದ್ದಕ್ಕಿದ್ದಂಗೆ ಪರ್ಮಿಷನ್ ಇಲ್ಲ, ಪರ್ಮಿಷನ್ ಇಲ್ಲ. ನನ್ಗೆ ಅರ್ಥ ಆಗಿಲ್ಲ, ಪರ್ಮಿಷನ್ ಏನಕ್ಕೆ ಬೇಕು ಊಟ ಕೊಡಕ್ಕೆ? ಒಂದ್ ದಿವಸ ಮನೆಯಲ್ಲಿ ಹೆಣ್ಮಕ್ಳು ಊಟ ಇಲ್ದಿರ ವಾಪಸ್ ಹೋದ್ರೆ ಇಲ್ಲಿಂದ, ಅದು ನಮ್ಗೆ ಗೊತ್ತಿಟ್ಕೊಂಡು ತಪ್ಪಲ್ವ ನಮ್ಮ ಕಡೆಯಿಂದ ಆಗ್ತಾ ಇರೋದು? ನಮ್ಮ ಕೈಲಿ ಶಕ್ತಿ ಇದ್ದಾಗ ಮಾಡಕ್ ಬಿಡಿ.
ಇನ್ನು ಇಂದು ಊಟ ಬಡಿಸಲೆಂದು ತಯಾರಿಸಿ ತಂದಿದ್ದ ಊಟವನ್ನು ಕಾಲೇಜು ಗೇಟಿನ ಹೊರಗಡೆಯಿಂದಲೇ ಕೆಲವು ವಿದ್ಯಾರ್ಥಿ ವಿದ್ಯಾರ್ಥಿನಿಯರು ಹಂಚಿಕೆ ಮಾಡಿದರು. ಆದರೆ ಈ ಗೊಂದಲದಿಂದ ಅದೆಷ್ಟೋ ವಿದ್ಯಾರ್ಥಿಗಳು ಊಟ ಮಾಡುವ ಮನಸ್ಸಿದ್ದರೂ ಹಾಗೆಯೇ ಹೊರಟು ಹೋದರು. ಸುಮಾರು 600 ವಿದ್ಯಾರ್ಥಿಗಳಿಗೆ ತಯಾರಿಸಿ ತಂದಿದ್ದ ಊಟದಲ್ಲಿ ಉಳಿದ ಊಟವನ್ನು ಅನಾಥಾಶ್ರಮಕ್ಕೆ ಕೊಟ್ಟಿದ್ದಾರೆ. ಇಂದು ಅತಿ ಉತ್ಸಾಹ ಮತ್ತು ಸಂತೋಷದಿಂದ ಊಟ ಹಂಚಿಕೆಗೆ ಬಂದಿದ್ದ ಭಗತ್ ಸಿಂಗ್ ಚಾರಿಟಬಲ್ ಟ್ರಸ್ಟ್ ಅಧ್ಯಕ್ಷ ಸಂದೀಪ್ ಬಿ ರೆಡ್ಡಿ ಇಂದು ನಡೆದ ಘಟನೆಗೆ ಬೇಸರಗೊಂಡು ಪ್ರಾಂಶುಪಾಲರೊಂದಿಗೆ ಕೊಂಚ ಹೊತ್ತು ವಾಗ್ವಾದ ನಡೆದರು.
ನಾವು ಬೆಂಗಳೂರಿಂದ ಹೂಗಳ ತಗೊಂತಾ ಇದ್ದೀವಿ. ನಮ್ಮ ಮಕ್ಕಳು ಇವತ್ತು ಊಟ ಇಲ್ದಿರ ಜ್ಞಾನ ತಪ್ಪಿ ಬಿದ್ದೋಗ್ತಾ ಇದ್ದಾರೆ. ನಮ್ಮ ಕೈಯಲ್ಲಾಗಿದ್ದೇನೋ ನಾವು ಸಹಾಯ.
ಮಾಡ್ತಾ ಇದೀವಿ ಸ್ನೇಹಿತರು ಸೇರ್ಕೊಂಡು ಅಂತಂದ್ರೆ, ಅದಕ್ಕೂ ತಾವೆಲ್ಲ ಬಂದು ಬೇರೆ ಏನೇನೋ ಪರ್ಮಿಷನ್ ಬೇಕು, ಇನ್ನೊಂದು ಬೇಕು ಅಂದ್ರೆ ಏನ್ ಮಾಡೋದು? ಎಲ್ಲಿ ಹೋಗ್ತಾ ಇದೆ ಸಮಾಜ? ಏನ್ ನಾವೇ ನಿಮ್ಮ ಹತ್ರ ಅನುದಾನ ಕೇಳ್ತಾ ಇದ್ವು? ಇಲ್ಲ ನಾವೇನಾದ್ರೂ ಮಕ್ಕಳಿಗೆ ನಾವು ಇದು ಮಾಡಿ ಇಲ್ಲಿ ಬರೋ ನಾವೇನು ರಾಜಕೀಯ ಮಾಡೋದು ಬಂದಿದ್ವಿ? 70% ಜನ ಮಕ್ಕಳು ಹೆಣ್ಮಕ್ಳು ಇಲ್ಲಿ ನಮ್ಮ ಚಿಕ್ಕಬಳ್ಳಾಪುರದ ಹೆಣ್ಮಕ್ಳು ಅಲ್ವೇ ಅಲ್ಲ. ಇಲ್ಲೆಲ್ಲ ಗೂಟ ಹೊಡ್ಕೊಂಡಿರಕ್ಕೆ ಅಂತ ಬಂದಿದ್ದೀರಾ ನೀವು? ವಯಸ್ಸಾಯ್ತು ಎಲ್ಲರಿಗೂ, 3 ದಿವಸಕ್ಕೆ ಆಯುಷ್ ಮುಗ್ದೋಗ್ತದೆ, ಹೊರ್ಟೋಗ್ತೀವಿ ಇಲ್ಲಿಂದ. ದೇವ್ರೇನೋ ನಿಮ್ಗೆಲ್ಲ ಅವಕಾಶ ಕೊಟ್ಟವನೆ, ಒಂದು ಒಳ್ಳೆ ಅಧಿಕಾರದಲ್ಲಿ ಕೂತಿದ್ದೀರಾ. ನಮ್ಮ ಅಂಬೇಡ್ಕರ್ ಅವರ ಸಂವಿಧಾನದಲ್ಲಿ ಯಾವ್ದು ಅದೃಷ್ಟ ಮಾಡಿದ್ರು ನೀವೆಲ್ಲ ಬಂದು ಕೂತ್ಕೊಂಡು ಒಳ್ಳೆ ಜನ ಮಾಡ್ರಪ್ಪ. ನೀವು ಆಸ್ತಿ ಮಾಡ್ಕೊಳ್ಳಿ, ರಾಜಕೀಯ ಮಾಡ್ಕೊಳ್ಳಿ, ನಿಮ್ಮ ಆಸ್ತಿಗಳನ್ನ ಕಾಪಾಡ್ಕೊಳ್ಳಿ, ದೊಡ್ಡ ದೊಡ್ಡ ಹೀರೋಗಳಾಗಿ ಮೆರೀರಿ. ಯಾರು ತಲೆ ಕೆಡ್ಸ್ಕೊಂತಾರೆ ಅದ್ರ ಬಗ್ಗೆ ಎಲ್ಲ? ಒಂದು ನಾವು ನಮ್ಮ ಹೆಣ್ಮಕ್ಳ ಜೊತೆ ನಿಂತ್ಕೊಂತಾ ಇದೀವಿ ರೀ. ನಾವು ಬಡತನದಿಂದ ಬಂದಿದ್ದೀವಿ, ಬಡತನದ ಏನಂತ ಗೊತ್ತು. ನಾವು ಬರ್ತಾ ಇದ್ವಿ PUCನಲ್ಲೆಲ್ಲ ಬರ್ಬೇಕಾದ್ರೆ ಮಧ್ಯಾಹ್ನ ಊಟ ಇರ್ತಾ ಇಲ್ಲ ನಮ್ಗೆ. ಯಾಕೆ ಇಷ್ಟೊಂದು ಅನ್ಯಾಯ ಮಾಡ್ತೀರಾ? ಒಂದು ಊಟ ನೀವು ಎನ್ಕರೇಜ್ ಮಾಡ್ಬೇಕ್ರಿ. ಇನ್ನ ಅಲ್ಲಿ ಸುಬ್ಬಾರೆಡ್ಡಿ ಅವರು, ನಾವು ಅಲ್ಲಿ ಹಾಸ್ಪಿಟಲ್ ವರ್ಷದಿಂದ ಕೊಡ್ತಾ ಇದೀವಿ ಹಾಸ್ಪಿಟಲ್ ಹತ್ರ.
ಊಟ ನೀಡಲು ತಡೆ ಹಾಕಿದ ಕಾಣದ ಕೈಗಳು ಬೇಕಿದ್ರೆ ನೇರವಾಗಿ ನನ್ನ ಜೊತೆ ಗುದ್ದಾಡಲಿ, ಆದರೆ ಮಕ್ಕಳ ಹಸಿವಿನ ಹೊಟ್ಟೆಯ ಮೇಲೆ ಹೊಡೆದಿರುವುದು ಅವರಿಗೆ ಶೋಭೆ ತರುವುದಿಲ್ಲ ಎಂದು ಕಿಡಿಕಾರಿದರು.
ಕೊಡ್ತೀವಿ ಬನ್ನಿ ಅಂದ್ರೆ ಯಾರು ಬೇಕೋ ಅವ್ರು ತಿನ್ಲಿ, ಇಲ್ಲಾಂದ್ರೆ ಬೇಡ. ನನ್ಗೇನು ಗೊತ್ತಿಲ್ಲ ಬ್ರದರ್, ಏನೂ ಗೊತ್ತಿಲ್ಲ. ಅಡ್ಡಿಪಡಿಸ್ತಾ ಇರೋರು ಅವ್ರ ಆತ್ಮಸಾಕ್ಷಿ ಗೊತ್ತು. ನನ್ನ ಕಾಲೇಜ್ ಏನು, ಈ ಕಾಲೇಜಿಗೆ ಬಂದಿದ್ದೆ ನಾನು ಫಸ್ಟ್ ಟೈಮ್. ಅವತ್ತೊಂದು ದಿವಸ ಏನೋ ಫಂಕ್ಷನ್ಗೆ ಅಂತ ಕರೆದ್ರು, ನನ್ನ ಪಾಡು ನಾನು ಹೊರಟಿದ್ದೆ. ದಯವಿಟ್ಟು ಇರಿ ಸರ್ ಒಂಚೂರು ಇದು. ಆಮೇಲೆ ಪ್ರಿನ್ಸಿಪಲ್ ಸರ್ ಎಲ್ಲರೂ ಸಂತೋಷವಾಗಿ ಒಪ್ಕೊಂಡ್ರು, ಊಟ ಕೊಡಿ ಅಂತಂದ್ರು. ನನಗೆ ಬೇಜಾರಾಯ್ತು, ಏನಪ್ಪ ಇಂಥ ಪರಿಸ್ಥಿತಿಯಲ್ಲಿ ಇದೀವ, ಹೆಣ್ಮಕ್ಳು ಊಟ ಇಲ್ದಿರ ಹೋಗ್ತಾರ, ಸಾಯಂಕಾಲದವರೆಗೂ ಹಸಿಕೊಂಡಿರ್ತಾರ, ಹೊಟ್ಟೆ ಉರ್ದೋಯ್ತು. ಆಯ್ತು ಅಂತೇಳಿ ಇಮಿಡಿಯೇಟ್ ಆಗಿ ಬಂದ್ವಿ. ಪ್ರಿನ್ಸಿಪಲ್ ಸಾಹೇಬ್ರು, ಲೆಕ್ಚರರ್ಸು ಎಲ್ಲ ಬಂದ್ರು. ಎಲ್ಲಿ ಕಿಚನ್ ಮಾಡಬೇಕು, ಏನ್ ಮಾಡಬೇಕು, ವ್ಯವಸ್ಥೆಗಳು ಮಾಡಿದ್ವಿ. ಕೊನೆಗೆ ನೋಡಿದ್ರೆ ಇದ್ದಕ್ಕಿದ್ದಂಗೆ ಪರ್ಮಿಷನ್ ಇಲ್ಲ, ಪರ್ಮಿಷನ್ ಇಲ್ಲ. ನನ್ಗೆ ಅರ್ಥ ಆಗಿಲ್ಲ, ಪರ್ಮಿಷನ್ ಏನಕ್ಕೆ ಬೇಕು ಊಟ ಕೊಡಕ್ಕೆ? ಒಂದ್ ದಿವಸ ಮನೆಯಲ್ಲಿ ಹೆಣ್ಮಕ್ಳು ಊಟ ಇಲ್ದಿರ ವಾಪಸ್ ಹೋದ್ರೆ ಇಲ್ಲಿಂದ, ಅದು ನಮ್ಗೆ ಗೊತ್ತಿಟ್ಕೊಂಡು ತಪ್ಪಲ್ವ ನಮ್ಮ ಕಡೆಯಿಂದ ಆಗ್ತಾ ಇರೋದು? ನಮ್ಮ ಕೈಲಿ ಶಕ್ತಿ ಇದ್ದಾಗ ಮಾಡಕ್ ಬಿಡಿ.